Hi, hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಟೋಟಲ್ ಆಗಿ ಆಸ್ ಯೂಶುವಲ್ ಮೂರು ಆರ್ಡರ್ಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಆ ಮೂರು ಆರ್ಡರ್ಸ್ಗಳು ಕೂಡ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಅದು ಕೂಡ ಯೂಸ್ ಮಾಡಿ ರಿವ್ಯೂವನ್ನು ಮಾಡ್ತಾ ಇದ್ದೀನಿ. ಮೀಶೋದಲ್ಲಿ ಸ್ಯಾರೀಸ್ಗಳಾಗ್ಬೋದು ಅಥವಾ ಡ್ರೆಸ್ಸಸ್ಗಳನ್ನಾಗ್ಬೋದು ಧಾರಾಳವಾಗಿ ಕಣ್ಮುಚ್ಕೊಂಡು ತಗೊಳ್ತಾರೆ. ಬಟ್ ಈ ರೀತಿಯಾದಂತಹ ಕೆಲವೊಂದು ಜ್ಯುವೆಲರೀಸ್ ಆಗ್ಬೋದು ಅಥವಾ ಆ್ಯಂಟಿಕ್ ಕಲೆಕ್ಷನ್ಸ್ ಆಗ್ಬೋದು ಅಥವಾ anklet ಆಗ್ಬೋದು, ಟಾಯ್ ರಿಂಗ್ಸ್ ಆಗ್ಬೋದು, ನೋಸ್ ಪಿನ್ಸ್ ಆಗ್ಬೋದು, ಹಲವಾರು ಕಲೆಕ್ಷನ್ಸ್ ಇರುತ್ತೆ. ಈ ರೀತಿಯ ಪ್ರಾಡಕ್ಟ್ಸ್ಗಳು ಹೇಗೆ ಬರುತ್ತೆ ಅನ್ನೋ ಒಂದು ಐಡಿಯಾ ಇರೋದಿಲ್ಲ. ಅಂಥ ಪ್ರಾಡಕ್ಟ್ಸ್ಗಳನ್ನ ಇವತ್ತು ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ರಿವ್ಯೂವನ್ನು ನೋಡಿ ನೀವು ಧಾರಾಳವಾಗಿ ತಗೊಳ್ಬೋದು. ಸೊ ಬಂದಿರೋಂಥ ಪ್ರಾಡಕ್ಟ್ಸ್ಗಳು ಹೇಗಿದೆ, ಯಾವ ಥರ ಇದೆ, ಕೊಟ್ಟಿರೋಂಥ ಪ್ರೈಸ್ಗೆ ವರ್ತಬಲ್ಲ, ಎಷ್ಟು ರೇಟಿಂಗ್ಸನ್ನು ಕೊಡ್ಬೋದು, ಅದು ಕೂಡ ನೀವು ರಿವ್ಯೂ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಾ ಮೇಡಮ್, ಕೆಲವು ಸುಮಾರು ಪ್ರಾಡಕ್ಟ್ಸ್ಗಳನ್ನ ನೀವು ಯೂಸ್ ಮಾಡಿನೇ ರಿವ್ಯೂ ಮಾಡ್ತಾ ಇರ್ತೀರಾ. ಸೊ ಈ ಒಂದು ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡಿನೇ ರಿವ್ಯೂ ಮಾಡ್ತಾ ಇದ್ದೀರಾ ಅಂತ ಗೆಸ್ ಮಾಡ್ತಾ ಇದ್ದೀರಾ. ಹೌದು, ಇವತ್ತು ನಾನು ತೋರಿಸ್ತಾ ಇರುವಂಥ ಮೂರು ಆರ್ಡರ್ಸ್ಗಳನ್ನು ಕೂಡ ನಾನು ಯೂಸ್ ಮಾಡಿ ರಿವ್ಯೂವನ್ನು ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ಸ್ಗಳು, ಮೂರನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಯಾವ್ಯಾವ ಥರ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೊ ಆರ್ಡರನ್ನು ನೋಡೋದಕ್ಕೂ ಮುಂಚೆ ಇವತ್ತು ನಾನು ವೇರ್ ಮಾಡಿರೋಂಥ ಸ್ಯಾರಿಯನ್ನು ಕೂಡ ಅಷ್ಟೇ ನಾನು ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು. ಒಂದು ರಿವ್ಯೂ ವಿಡಿಯೋನ ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಹಾಗೆ ಹೊಸದಾಗಿ ಏನಾದರೂ ಚಾನೆಲ್ಗೆ ವಿಸಿಟ್ ಆಗಿದ್ದರೆ, ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಿವ್ಯೂಸನ್ನು ನೋಡಿ ತಗೊಳ್ಳೋದಕ್ಕೆ ನಾನು ಪರ್ಚೇಸ್ ಮಾಡಿರುವಂಥ ಲಿಂಕ್ಗಳನ್ನು ಕೂಡ ನಿಮಗೆ ಶೇರ್ ಮಾಡ್ತೀನಿ. ಆ ಒಂದು ಲಿಂಕ್ಗಳ ಮುಖಾಂತರ ನೀವು ಪರ್ಚೇಸ್ ಮಾಡೋದ್ರಿಂದ ನಾವು ತಗೊಂಡಿರುವಂಥ same products, same quality, same ಪ್ರೈಸಲ್ಲಿ ನೀವು ಕೂಡ ತಗೊಳ್ಬೋದು, ಯಾವುದೇ ರೀತಿಯ ರಿಟರ್ನ್ ಅಥವಾ ಎಕ್ಸ್ಚೇಂಜ್ ಇಲ್ಲದೇನೆ. ಇವತ್ತಿನ ಫಸ್ಟ್ ಒನ್ ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ, ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರನ್ನು ಬುಕ್ ಮಾಡಿದ್ದು. ಸೊ ಬಂದಿರೋ ಅಂಥ ಆರ್ಡರ್ ಹೇಗಿದೆ ಅಂತ ಹೇಳಿದ್ರೆ, ಈ ಒಂದು ಆರ್ಡರನ್ನು ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ. ಅದು ಕೂಡ ಸುಮಾರು ಒಂದು 3-4 ವರ್ಷ ಯೂಸ್ ಮಾಡಿದ್ದೀನಿ. 3-4 ವರ್ಷ ಯೂಸ್ ಮಾಡಿ ನಿಮಗೆ ರಿವ್ಯೂ ಕೂಡ ಮಾಡ್ತಾ ಇದ್ದೀನಿ. ಯಾವ ಥರ ಇದೆ ಅಂತ ನೋಡ್ತಾ ಇರ್ಬೋದು. ಈ ಒಂದು ಕಾಲ್ ಚೈನು ಬಂದಾಗ ನನಗೆ ಸೇಮ್ ಬೆಳ್ಳಿ ಥರನೇ ಇತ್ತು. ಹಾಕೊಂಡಾಗಲೂ ಕೂಡ ಅಷ್ಟೇ ಸುಮಾರು ಜನ ಕೇಳ್ತಾ ಇದ್ರು, ಹೊಸ್ತಾ, ಎಷ್ಟು ಕೊಟ್ಟೆ, ಎಷ್ಟು ಚೆನ್ನಾಗಿದೆ ಅಲ್ಲ ಡಿಸೈನ್ ಅಂತ. ಬಟ್ ಇದು ಸಿಲ್ವರ್ ಅಲ್ಲ, ಆರ್ಟಿಫಿಷಿಯಲ್ ಅಂತ ಯಾರೂ ಕೂಡ ಕಂಡುಹಿಡಿಯೋದಕ್ಕಾಗಲಿಲ್ಲ. ಅಷ್ಟು ಚೆನ್ನಾಗಿತ್ತು ಡಿಸೈನು. ಹಾಗೆ ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಸೇಮ್ ನೀವು ಬೆಳ್ಳಿಯನ್ನು ಯೂಸ್ ಮಾಡಿದ್ರೆ ಯಾವ ಥರ ಶೇಡ್ ಆಗುತ್ತೆ ಕಲರು, ಹಾಗೆ ಬರ್ತಾ ಬರ್ತಾ ಸ್ವಲ್ಪ ಬ್ಲ್ಯಾಕ್ ಆಗುತ್ತಲ್ಲ, ಅಷ್ಟು ಆಗಿದೆ ಅಷ್ಟೇ. ಬಿಟ್ಟರೆ ಈಗಲೂ ಕೂಡ ಬೆಳ್ಳಿ ಥರನೇ ಇದೆ, ನೋಡ್ತಾ ಇರ್ಬೋದು ನೀವು. ಹಾಗೆ ಇದನ್ನು ನೀಟಾಗಿ ವಾಶ್ ಕೂಡ ಮಾಡಿದ್ರೆ ಸೇಮ್ ಅದೇ ಥರ ಆಗುತ್ತೆ. ಬಟ್ ಇದನ್ನು ಇನ್ನೂ ವಾಶ್ ಮಾಡಿಲ್ಲ ನಾನು, ಸುಮಾರು ದಿನ ಆಗಿತ್ತು ವೇರ್ ಮಾಡಿ ಎತ್ತಿಟ್ಟಿದ್ದೆ. ಬಟ್ ಇದನ್ನು ರಿವ್ಯೂ ಮಾಡೋದಕ್ಕೆ ಅಂತ ನಿಮಗೆ ವಾಶ್ ಮಾಡದೇನೆ ತೋರಿಸ್ತಾ ಇದ್ದೀನಿ. ವಾಶ್ ಮಾಡಿದ್ರೆ ಇನ್ನೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಬಂದಾಗಂತೂ ಬೆಳ್ಳಿಯನ್ನೇ ಮೀರಿಸುವಷ್ಟು ಚೆನ್ನಾಗಿತ್ತು. ಡಿಸೈನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದೇ ಡಿಸೈನನ್ನು ನೀವು ಬೆಳ್ಳಿಯಲ್ಲಿ ತಗೊಳ್ತೀನಿ ಅಂತ ಹೇಳಿದ್ರೆ ತುಂಬ ಕಾಸ್ಟ್ ಆಗುತ್ತೆ. ಬಟ್ ತುಂಬ ಲೋ ಪ್ರೈಸಲ್ಲಿ ಬೆಳ್ಳಿ ಥರನೇ ಇರುವಂಥ ಈ ಒಂದು ಚೈನನ್ನು ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು, ತುಂಬ ಚೆನ್ನಾಗಿದೆ. ಹಾಗೆ ಹೀಗೆ ಲಾಕಿಂಗ್ ಸಿಸ್ಟಮ್ ಆಗಿ ಈ ರೀತಿಯಲ್ಲಿ, ಅಂದರೆ ಈ ರೀತಿ ಸ್ಕ್ರೂ ಟೈಪಲ್ಲಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಇದು ಕೂಡ. ಅದೇ ರೀತಿ ಬಿದ್ದೋಗುತ್ತೆ ಅನ್ನೋ ಭಯ ಇಲ್ಲ, ಧಾರಾಳವಾಗಿ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಬ್ಯಾಕ್ ಸೈಡಲ್ಲಿ ಈ ಥರ ಇದೆ, ಹಾಗೇನೆ ಫ್ರಂಟ್ ಸೈಡಲ್ಲಿ ಈ ಟೈಪಲ್ಲಿ ಇದೆ. ತುಂಬ ಚೆನ್ನಾಗಿದೆ ಆರ್ಡರು. ಒಂದು ಆರ್ಡರ್ಗೆ ರೇಟಿಂಗ್ಸ್ ಅನ್ನ ಕೊಡೋದಾದ್ರೆ 5 ಔಟ್ ಆಫ್ 5 ಅನ್ನೇ ಕೊಡ್ಬೋದು. ಅದು ಕೂಡ 4 ವರ್ಷದಿಂದ ಯೂಸ್ ಮಾಡಿದ್ರು ಇಷ್ಟೊಂದು ಚೆನ್ನಾಗಿದೆ. ಸೇಮ್ ಬೆಳ್ಳಿ ಥರನೇ ಯಾವ ಥರ ಯೂಸ್ ಮಾಡಿದ್ರೆ ಆಗುತ್ತೆ ಆ ಥರನೇ ಆಗಿದೆ ಹೊರತು ಕ್ವಾಲಿಟಿ ಕೂಡ ಅಷ್ಟೇ ಇನ್ನೂ ತುಂಬ ಚೆನ್ನಾಗಿದೆ. ಸೊ ಕಣ್ಣು ಮುಚ್ಕೊಂಡು ಧಾರಾಳವಾಗಿ ತಗೊಳ್ಬೋದು. ಕೊಟ್ಟಿರೋಂಥ ಪ್ರೈಸ್ಗೂ ಕೂಡ ಅಷ್ಟೇ ವರ್ತಬಲು. ಸೊ ತುಂಬ ಚೆನ್ನಾಗಿದೆ. ಮೀಶೋದಲ್ಲೂ ಕೂಡ ಅಷ್ಟೇ ತುಂಬ ಟ್ರೆಂಡಿಂಗ್ ಆಗಿರುವಂಥ ಕಲೆಕ್ಷನ್. ಒಂದು anklet ಅನ್ನ ಸುಮಾರು ಜನ ಕೂಡ ಸರ್ಚ್ ಮಾಡ್ತಾ ಇರ್ತಾರೆ, ಬಟ್ ಈ ರೀತಿಯಾದಂತಹ ಡಿಸೈನ್ ನಿಮಗೆ ಸಿಕ್ಕಿರೋದಿಲ್ಲ ಅಷ್ಟೇ. ಒಂದು ಆರ್ಡರ್ ಅನ್ನು ಕೂಡ ಧಾರಾಳವಾಗಿ ತಗೊಳ್ಬೋದು. ನೆಕ್ಸ್ಟ್ ಒನ್ ಆರ್ಡರ್ ಯಾವ್ದಪ್ಪ ಅಂತ ಹೇಳಿದ್ರೆ, ಈಗಿನ ಹೆಣ್ಮಕ್ಳಲ್ಲಿ ಯಾರು ತಾನೇ ಮೇಕಪ್ ಮಾಡೋದಿಲ್ಲ ಹೇಳಿ. ಯಾವುದೇ ಒಂದು ಮೇಕಪ್ ಅನ್ನ ಮಾಡ್ಕೊಳ್ಬೇಕಾದ್ರೆ ಯಾವುದೇ ಒಂದು ಲೂಸ್ ಪೌಡರ್ ಆಗಿರ್ಬೋದು, ಕಾಂಪ್ಯಾಕ್ಟ್ ಪೌಡರ್ ಆಗಿರ್ಬೋದು, ಯಾವುದೇ ಒಂದು ಪೌಡರ್ ಅನ್ನ ಸೆಟ್ ಮಾಡೋದಕ್ಕೆ ಬ್ರಷಸ್ ಅಂತೂ ಬೇಕಾಗಿರುತ್ತೆ. ಸೊ ಆ ಒಂದು ಬ್ರಷ್ ಅನ್ನು ಕೂಡ ನಾನು ಬುಕ್ ಮಾಡಿದ್ದೆ. ಈ ಒಂದು ಬ್ರಷ್ ಅನ್ನು ಕೂಡ ಅಷ್ಟೇ 4-5 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ತೋರಿಸ್ಬಿಡ್ತೀನಿ ನೋಡಿ ಆರ್ಡರ್ ಯಾವ ಥರ ಇದೆ ಅಂತ. ಸೇಮ್ ಬುಕ್ ಮಾಡಿರೋ ಥರನೇ ಬಂದಿದೆ. ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಮೇಕಪ್ಪನ್ನು ಸೆಟ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಯೂಸ್ಫುಲ್ ಆದಂಥ ಪ್ರಾಡಕ್ಟು. ಹಾಗೆ ಈ ಮುಖದಲ್ಲಿ ಈವನ್ ಆಗಿ ಮೇಕಪ್ಗೆ ಲೂಸ್ ಪೌಡರನ್ನು ಸೆಟ್ ಮಾಡೋದಕ್ಕೂ ಕೂಡ ತುಂಬ ಯೂಸ್ಫುಲ್ ಆದಂಥ ಪ್ರಾಡಕ್ಟು. ತುಂಬ ಚೆನ್ನಾಗಿದೆ, ವರ್ತಬಲು, ತಗೊಳ್ಬೋದು. ಕ್ವಾಲಿಟಿ ಕೂಡ ಅಷ್ಟೇ 4-5 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ಮೇಲೆ ನಿಮಗೆ ಗೊತ್ತಿರುತ್ತೆ ಯಾವ ಥರ ಇದೆ ಅಂತ. ಒಂದು ಆರ್ಡರನ್ನು ಕೂಡ ಅಷ್ಟೇ ಕಣ್ಣು ಮುಚ್ಕೊಂಡು ತಗೊಳ್ಬೋದು ನೀವು. ಒಂದು ಆರ್ಡರ್ ಬಂದು ಯಾವುದಪ್ಪ ಅಂತ ಹೇಳಿದ್ರೆ, ಆ ಒಂದು ಆರ್ಡರನ್ನು ಕೂಡ ನಾನು ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರನ್ನು ಬುಕ್ ಮಾಡಿದ್ದು. ಸೊ ಬಂದಿರೋ ಅಂಥ ಆರ್ಡರ್ ಹೇಗಿದೆ ಅಂತ ಹೇಳಿದ್ರೆ, ಬಂದಿರೋ ಅಂಥ ಆರ್ಡರ್ ಈ ಟೈಪಲ್ಲಿ ಇದೆ, ಫೋಲ್ಡಿಂಗ್ ಲುಕ್ಕಲ್ಲಿ ತುಂಬಾನೇ ಚೆನ್ನಾಗಿದೆ. ಸ್ಯಾರಿಯ ಫ್ಯಾಬ್ರಿಕ್ ಬಂದು ಟಿಶ್ಯೂ ಸಿಲ್ಕು, ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಟ್ರೆಂಡಿಂಗ್ ಆಗಿರುವಂಥ ಕಾಂಬಿನೇಷನ್ ಪಿಂಕ್ ಕಲರ್ ಬಂದಿದೆ ಸ್ಯಾರಿಯ ಬಾರ್ಡರ್ ಅಲ್ಲಿ. ಹಾಗೇನೆ ಮೆಟೀರಿಯಲ್ ಕೂಡ ಅಷ್ಟೇ ಪಿಂಕ್ ಕಲರ್ ಅಲ್ಲಿ ಬಂದಿದೆ. ಹಾಗೇನೆ ಈ ಒಂದು ಸ್ಯಾರಿಯ ಬಾಡಿ ಪೂರ್ತಿ ಚೆಕ್ಸ್ ಡಿಸೈನ್ ಅನ್ನ ಕೊಟ್ಟಿದ್ದಾರೆ ಗೋಲ್ಡ್ ಥ್ರೆಡ್ ಅಲ್ಲಿ. ತುಂಬಾನೇ ಚೆನ್ನಾಗಿದೆ, ಅಟ್ರಾಕ್ಟಿವ್ ಆಗಿದೆ. ಯಾವುದೇ ಒಂದು ಬ್ರೈಡಲ್ ಫಂಕ್ಷನ್ಸ್ಗಳಿಗೆ ಯೂಸ್ ಮಾಡ್ಬೋದು, ಫೆಸ್ಟಿವಲ್ ವೇರ್ ಆಗಿ ಯೂಸ್ ಮಾಡ್ಬೋದು, ಅಥವಾ ಸಣ್ಣ ಪುಟ್ಟ ಫಂಕ್ಷನ್ಸ್ಗಳಿಗೂ ಕೂಡ ಯೂಸ್ ಮಾಡ್ಬೋದು. ಸೊ ಬನ್ನಿ ಸ್ಯಾರಿಯನ್ನು ಫುಲ್ ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಸ್ಯಾರಿಯ ಸ್ಟಾರ್ಟಿಂಗ್ ಬಾರ್ಡರ್ ಮೇಲ್ಗಡೆ ಈ ರೀತಿಯಾದಂಥ ಬಾರ್ಡರನ್ನು ಕೊಟ್ಟಿದ್ದಾರೆ. ಮೇಲ್ಗಡೆ ಚಿಕ್ಕ ಬಾರ್ಡರು, ಹಾಗೆ ಸ್ಯಾರಿಯ ಬಾಡಿ ಪೂರ್ತಿ ಈ ರೀತಿಯಾದಂಥ ಡಿಸೈನು ನೋಡ್ತಾ ಇದ್ದೀರಲ್ಲ, ಚಿಕ್ಕದಾಗಿ ಚೆಕ್ಸ್ ಡಿಸೈನನ್ನು ಸ್ಯಾರಿ ಬಾಡಿ ಪೂರ್ತಿ ಕೊಟ್ಟಿದ್ದಾರೆ. ಇದೇ ಒಂದು ಡಿಸೈನು ಸ್ಯಾರಿ ಬಾಡಿ ಪೂರ್ತಿ ರನ್ನಿಂಗಲ್ಲಿದೆ. ಹಾಗೆ ಸ್ಯಾರಿಯ ಕೆಳಗಡೆ ಕೊಟ್ಟಿರುವಂಥ ಬಾರ್ಡರು ತುಂಬಾ ದೊಡ್ಡದಾದಂಥ ಬಾರ್ಡರು, ತುಂಬಾ ಚೆನ್ನಾಗಿದೆ. ಇತ್ತೀಚೆಗೆ ಈ ರೀತಿಯಾದಂಥ ಸ್ಯಾರಿ ತುಂಬಾ ಟ್ರೆಂಡಿಂಗ್ ಆಗಿದೆ. ತುಂಬ ವೇರ್ ಮಾಡೋದಕ್ಕೂ ಕೂಡ ಕಂಫರ್ಟಬಲು, ಪ್ಲೀಟ್ಸ್ಗಳು ಕೂಡ ಅಷ್ಟೇ ತುಂಬ ನೀಟಾಗಿ ಕೂತ್ಕೊಳ್ಳುತ್ತೆ. ಸ್ಯಾರಿ ಫುಲ್ಲು ಇದೇ ಥರದ ಡಿಸೈನನ್ನು ಕೊಟ್ಟಿದ್ದಾರೆ. ಸ್ಯಾರಿ ಮೇಲ್ಗಡೆ ಬಾರ್ಡರ್ ಇದೇ ಥರ ರನ್ನಿಂಗ್ ಇದೆ, ಹಾಗೆ ಕೆಳಗಡೆ ಬಾರ್ಡರ್ ಕೂಡ ಅಷ್ಟೇ ದೊಡ್ಡದಾದಂಥ ಬಾರ್ಡರು ಫುಲ್ಲು ರನ್ನಿಂಗನ್ನು ಕೊಟ್ಟಿದ್ದಾರೆ.
ಹಾಗೆ ಸ್ಯಾರಿಯ ಸೆರಗು ಬಂದು ಈ ಟೈಪಲ್ಲಿ ಇದೆ, ತುಂಬ ಚೆನ್ನಾಗಿದೆ. ಈ ಸ್ಯಾರಿಗೂ ಕೂಡ ಒಂದು ಪ್ಲಸ್ ಪಾಯಿಂಟ್ ಇದೆ. ಏನಪ್ಪ ಅಂತ ಹೇಳಿದ್ರೆ ಈ ಸ್ಯಾರಿಗೆ ಕುಚ್ಚು ಕೂಡ ಅವರೇ ಹಾಕಿ ಕಳಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಪಿಂಕ್ ಕಲರಲ್ಲಿ ಈ ರೀತಿಯಾದಂಥ ಕುಚ್ಚನ್ನು ಹಾಕಿದ್ದಾರೆ. ಈ ಒಂದು ಸ್ಯಾರಿಯನ್ನು ತಗೊಂಡ್ರೆ ನೀವು ಕುಚ್ಚು ಹಾಕುವಂಥ ಅವಶ್ಯಕತೆ ಕೂಡ ಇರೋದಿಲ್ಲ. ಸ್ಯಾರಿ ವೇರಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿ ಕಾಣಿಸುತ್ತೆ. ಈ ಒಂದು ಸ್ಯಾರಿಯಲ್ಲಿ ತುಂಬಾ ದೊಡ್ಡದಾದಂಥ ಬಾರ್ಡರ್ ನೋಡ್ತಾ ಇದ್ದೀರಲ್ಲ, ಇಷ್ಟು ದೊಡ್ಡದಾದಂಥ ಬಾರ್ಡರನ್ನು ಕೊಟ್ಟಿದ್ದಾರೆ. ತುಂಬಾ ಅಟ್ರಾಕ್ಟಿವ್ ಅಂದರೆ ಈ ಒಂದು ಸ್ಯಾರಿಯಲ್ಲಿ ಇಷ್ಟು ದೊಡ್ಡದಾದಂಥ ಬಾರ್ಡರು, ಅದು ಕೂಡ ನೀವು ನೋಡ್ತಾ ಇರೋ ಹಾಗೆ ಸ್ಯಾರಿ ಕೂಡ ಶೈನಿಂಗ್ ಇದೆ. ಕೊಟ್ಟಿರುವಂಥ ಪ್ರೈಸ್ಗೆ ಬಂದಿರುವಂಥ ಪ್ರಾಡಕ್ಟು ವರ್ತಬಲ್ಲು, ಧಾರಾಳವಾಗಿ ತಗೊಳ್ಬೋದು ಕಣ್ಮುಚ್ಕೊಂಡು. ಇದೇ ಒಂದು ಸ್ಯಾರಿಯನ್ನು ನೀವು ಹೊರಗಡೆ ತಗೊಂಡ್ರೆ ಏನಿಲ್ಲ ಅಂತ ಹೇಳಿದ್ರು 1,500ರಿಂದ 2,000 ರೂಪಾಯಿ ಕಾಸ್ಟ್ ಕೂಡ ಆಗುತ್ತೆ. ತುಂಬ ಚೆನ್ನಾಗಿದೆ. ಹಾಗೆ ಈ ಒಂದು ಸ್ಯಾರಿನಲ್ಲಿ ಕಲರ್ಸ್ಗಳು ಕೂಡ ಅವೈಲಬಲ್ ಇದೆ. ನಿಮಗೆ ಯಾವ ಒಂದು ಕಲರ್ಸು ಇಷ್ಟ ಆಗುತ್ತೆ ಆ ಒಂದು ಕಲರ್ಸನ್ನು ತಗೊಳ್ಬೋದು. ಹಾಗೆ ಈ ಒಂದು ಸ್ಯಾರಿಗೆ ಕೊಟ್ಟಿರುವಂಥ ಬ್ಲೌಸ್ ಮೆಟೀರಿಯಲ್ ಯಾವ ಟೈಪಲ್ಲಿ ಬಂದಿದೆ ಅಂತ ಹೇಳಿದ್ರೆ, ಈ ಒಂದು ಸ್ಯಾರಿಗೆ ಬಂದಿರುವಂಥ ಬ್ಲೌಸ್ ಮೆಟೀರಿಯಲ್ ಈ ಟೈಪಲ್ಲಿ ಇದೆ. ನೋಡ್ತಾ ಇದ್ದೀರಲ್ಲ, ಸ್ಯಾರಿಯ ಬ್ಲೌಸ್ ಮೆಟೀರಿಯಲ್ ಈ ಟೈಪಲ್ಲಿ ಇದೆ. ಹಾಗೇನೆ ಬ್ಲೌಸ್ ಮೆಟೀರಿಯಲ್ ಅಲ್ಲಿ ಸ್ಲೀವ್ಸ್ಗೆ ಇಷ್ಟು ದೊಡ್ಡದಾದಂಥ ಬಾರ್ಡರ್ ಅನ್ನು ಕೂಡ ಸೇಮ್ ರನ್ನಿಂಗ್ ಅಲ್ಲಿ ಕೊಟ್ಟಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಫ್ಯಾಬ್ರಿಕ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ಧಾರಾಳವಾಗಿ ತಗೊಳ್ಬೋದು. ವಿಡಿಯೋದಲ್ಲಿ ತೋರಿಸಿದಂಥ ಮೂರು ಆರ್ಡರ್ಸ್ಗಳ ಲಿಂಕ್ ನಿಮಗೆ ಬೇಕು ಅಂತ ಹೇಳಿದ್ರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ಡೈರೆಕ್ಟ್ ಆಗಿ ನಿಮಗೆ ಲಿಂಕನ್ನು ಶೇರ್ ಮಾಡ್ತೀನಿ. ಆ ಲಿಂಕ್ಗಳ ಮುಖಾಂತರ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಇವತ್ತಿನ ಈ ಒಂದು ರಿವ್ಯೂ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.